ಸುಂದ್ರಿ ಎಲ್ಲಿ ಮನ್ಯಾಗ ಕಾಣಿಸೋಳಲ್ಲ. ಈಕೆ ನೋಡಿದ್ರೆ ಅಮ್ಮ ಸುಳ್ಳು ಹೇಳಕತ್ತಾಳು, ಇಲ್ಲೇ ಹೋಗ್ಯಾಳು, ಇಲ್ಲೇ ಅದಾಳು, ಬಾತ್ರೂಮ್ದಾಗ ಅಲ್ಲಿದ ಅಂತೇಳಿ ಎಲ್ಲ ಕಡೆ ನೋಡಿ ಬನ್ನಿ, ಎಲ್ಲಿ ಕಾಣಿಸೋಳ. ಮನೆಗೆ ಏನಾರ ಬಿಟ್ಟು ಓಡಿಗ್ಯಾಳನ? ನಾಳೆ ಮದುವೆ ನನ್ನಂದ್ರೆ ಈಗ ನಾಳೆ ಮದುವೆ ಅನ್ನೋದು ಹೆಂಗೆ ಗೊತ್ತಾತು? ಅಲ್ಲ, ನಾವು ಇನ್ನೂ ಹದಿನೈದು ದಿನ ಬಿಟ್ಟು ಮದುವೆ ಅಂತ ಹೇಳಿದೆವು, ಈಕೆ ನಾಳೆ ಮದುವೆ ಅಂತ ಅನ್ಕೊಂಡ ಕರ್ಣ ಹೋಗ್ಬಿಟ್ಟಾಳೇನ? ಆಕೆ ಗೊತ್ತಾತನ ನಾಳೆ ಮದುವೆ ಅಂತೇಳಿ? ರೀ ಏ ರೀ.
ಹಾ ಬನ್ನಿ ಮಂಜವ್ವ.
ಅಮ್ಮ ಬಾಯ್ಲಿ ಬಾಯ್ಲಮ್ಮ. ಏನಮ್ಮ ಎದಕ್ಕೆ ಕರೆಯಾಕತ್ತಿದ್ದೀವಿ ಒಂದೇ ಸಮನ ಅಮ್ಮ ಅಮ್ಮ ಅಂತೇಳಿ? ಏನಾಯ್ತು? ಸುಂದ್ರಿ ಎಲ್ಲಿದಾಳು ಕರೆ ಹೇಳ, ಎಲ್ಲಿ ಹೋದ್ಲೈಕ್ ಸುಂದ್ರಿ? ಹಾ, ಆಕಿಗೆ ಸುಳ್ಳು ಹೇಳಿ ಹದಿನೈದು ದಿನ ಬಿಟ್ಟ ಮದುವೆ ಅಂತ ಹೇಳಿದೆವು, ಆಕೆ ಮದುವೆ ನಾಳೆ ಐತಿ, ಎಲ್ಲಿದಾಳ ಆಕಿ? ಅಯ್ಯೋ ನಾಳೆನಾ ಮದುವೆ? ಮತ್ತೆ ಹದಿನೈದು ದಿನ ಬಿಟ್ಟಂತ ಹೇಳಿದ್ರಿ ಅಮ್ಮ, ಮತ್ತೆ ಯಾಕೆ ಹಂಗೆ ಹೇಳಿದ್ರಿ? ಅಕ್ಕಿ ಮದ್ವೆಗೆ ಒಪ್ಕೊಳ್ಳೋದ್ರಕ್ಕೆಲ್ಲ ಅದಕ್ಕೆ ಹಂಗೆ ಹೇಳಿದ್ವು, ಅವರು ನಾಳೆ ಮಾಡ್ಕೊಂಡು ಅಂತ ಹೇಳಿದಾರ. ಈಗ ಅವ್ರು ಮಾಡಿದ್ರ ಅವ್ರ ಮದುವೆಗೆ ನಾವು ಏನಾರು ಇದು ಮಾಡ್ರೆ ಅವ್ರು ಸುಮ್ಮನೆ ಬಿಡ್ತಾರ ಅನ್ಕೊಂಡು ನೀನು? ನಮ್ಮನ್ನ ಕೊಂದ ಬಿಡ್ತಾರ ಅವ್ರು. ಮೊದ್ಲು ದೊಡ್ಡ ರೌಡಿ ಇದ್ದಂಗೆ ಅದ ನಾನು. ಹಾಂ, ಎಲ್ಲ ಅಂತ ಅಂದ್ರೆ ಇನ್ನೂ ಏನೇನು ಆಗ್ತದೋ ಏನೋ ಒಂದು ಗೊತ್ತಾಗತ್ತಲ್ಲ ನನಗರ. ಆ ಕೆಲೆದಳ ಹೋಗಿ ನೋಡ್ಕೊಂಬರ ಒಂದಿಟ, ಸುಳ್ಳು ಹೇಳತ್ತಿದ್ದಿ ನನಗೆ ಮನ್ಯಾಗ ಅಂತೇಳಿ. ಅಯ್ಯೋ ಅಮ್ಮ ಹೌದನ? ಆಕಿ ನೋಡ್ಕೊಂಬರ್ತೇನೆ ತಡಿ, ಮನ್ಯಾಗ ಅದಾಳ ಅಂತ ಅನ್ಕೊಂಡಮ್ಮ ನಾನು, ನನಗೆ ಗೊತ್ತಿಲ್ಲ ಮನ್ಯಾಗ ಇರ್ಬೋದಂತ ಅನ್ಕೊನಿ, ಅದಕ್ಕೆ ಅದಾಳ ಅದಾಳ ಅಂತ ಹೇಳೀನಿ. ಹೊರಗೆ ಹೋಗಿ ನೋಡ್ತೇನೆ ತಡಿ, ಅಲ್ಲಿ ಏನಾದರೂ ಅಯ್ಯೋ ಶಾಂತಕ ಅಕ್ಕಗಳ ಮನೆಗೆ ಹೋಗ್ಯಾಳನ ಅಂತೇಳಿ. ಸರಿ ಹೋಗಿ ಜಲ್ದಿ ಹೋಗಿ ನೋಡ್ಕೊಂಬರಕ್ಕೆ ಹೋಗ.
ಏನಾತು, ಎದಕ್ಕೆ ಒಂದೇ ಸಮನ ಒದರಾತಿದ್ದಿ? ನಾಳೆ ಮದುವೆ ಅಂತ ಕೇಸ್ ಏನ ಇವತ್ತು ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀನ ನೀನು? ಅಂತ ಪರಿ ಒದರಾಡೋದು ಮಾಡೋದು ಮಾಡ್ಕೊಂತ.
ಒದ್ರಾದು ಬದ್ರದು ಅಲ್ಲ ರೀ, ನಿಮ್ಮ ಮಗಳು ಎಲ್ಲೂ ಕಾಣಿಸ್ವಾಳ ಸುಂದ್ರಿ. ಹಾಂ, ಹದಿನೈದು ದಿನ ಮದುವೆ ಅಂತ ಅಂದ್ರೂ ಓಡಿಗ ಮನೆ ಬಿಟ್ಟು.
ಏನು ಹೇಳಾಕತ್ತೀನಿ ನೀನು? ಸುಂದ್ರಿ ಮನೆ ಬಿಟ್ಟು ಹೋಗ್ಯಾಳ? ಆಕಿ ಹಂಗೆ ಮಾಡಂಗಿಲ್ಲ, ಆಕಿ ನನ್ನ ಮಗಳದಾಳ, ನನ್ನ ಮಗಳು ನನ್ನ ಮಾತಿಗೆ ಮೀರಂಗಿಲ್ಲ. ಅಂತದ್ರಾಗ ನನಗೆ ಹೇಳ್ದ ಕೇಳ್ದ ಮನೆ ಬಿಟ್ಟು ಹೋಗ್ತಾಳ. ನೀನು ಏನೋ ಸುಳ್ಳು ಅನ್ಕೊಂಡಿರ್ಬೇಕು, ಹೋಗಿ ಮನೆಗೆಲ್ಲ ನೋಡೋಗು ಹೋಗ.
ಎಲ್ಲ ಹುಡ್ಕಾಡಿದಾಗೈತಿ, ಎಲ್ಲ ಮಾಡಿದಾಗೈತಿ. ಹಾಂ, ಮನ್ಯಾಗ ಎಲ್ಲಿ ಕಾಣಿಸ್ವಾಳಾಕಿ. ಅಯ್ಯೋ, ನಾ ಇಲ್ಲಿಂದ ಮೊದಲು ಹೋಗಿ ಸುಂದ್ರಿ ಅಕ್ಕ ಹೇಳ್ಬೇಕು, ಇಲ್ಲ ಅಂತಂದ್ರೆ ಇವರಿಬ್ರು ಸೇರಿ ನಾಳೆಗೆ ಮದುವೆ ಮಾಡಕ ನಿಂತಾರ. ಹ್ಞೂ, ನಾ ಹೋಗಿ ಬರ್ತೀನಿ ಇವ, ನೋಡ್ಕೊಂಬರ್ತೀನಿ ಇಲ್ಲೇ. ಸರಿ ಸರಿ ಹೋಗ. ಏನು ಮಾಡೋದು, ಎಂಥ ಮಗಳ ರೇಕಿ ನಿಮ್ಮ ಮಗಳ ಸುಂದ್ರಿ ಹಳಾದಾಕಿ. ಆಕೆ ಹೇಳಿಲ್ಲ ನಾ, ಇನ್ನು ಹದಿನೈದು ದಿನ ಮದುವೆ ಐತಿ, ಆರಾಮಾಗಿ ನೀನು ಯೋಚನೆ ಮಾಡಂತೆ ಅಂತ ಹೇಳೇನ. ನೋಡಿದ್ರೆ ಹಿಂಗೆ ಹೇಳ್ದ ಕೇಳ್ದ ಮನೆ ಬಿಟ್ಟು ಹೋಗಿದ. ಏನು ಮಾಡೋದು ಈಗ ನಾಳೆ ಮದುವೆ, ಅವ್ರಿಗೆ ಏನು ಹೇಳ್ಬೇಕು ನಾವು? ಹಾಂ, ಏನು ಮಾಡ್ಬೇಕಾ? ಒಂದರ ಗೊತ್ತಾಕತಿ ನಿಮಗ, ಒಂದರ ಗೊತ್ತಾಕತಿ ನಿಮಗ. ಎಲ್ಲಾರ ಹೋಗಿ ಮಾತ್ರ ಹುಡುಕ್ರಿ. ಆಕಿನ ನಾ ನೀವು ಎಷ್ಟೊತ್ತಿದ್ರು ಕರ್ಕೊಂಬರ್ಬೇಕು ಮನೆಗೆ. ನಾನು ಹುಡುಕ್ತಾನೆ, ನೀವು ಹೋಗಿ ಹುಡುಕ್ರಿ.
ಅಯ್ಯೋ, ನನ್ನ ಮಗಳು ಮನೆ ಬಿಟ್ಟು ಹೋಗ್ತಾಳ ಅಂದ್ರೆ ನನಗೆ ನಂಬಕ್ಕಾಗಲ್ತು ಮಂಜವ್ವ, ಇದು ಸುಳ್ಳು. ಆಕಿ ಇಲ್ಲೇ ಎಲ್ಲರ ಇರ್ಬೇಕು ನೋಡ್ ಸರಿಯಾಗಿ. ಆಕಿ ಯಾಕೆ ಮನೆ ಬಿಟ್ಟು ಹೋಗ್ಕಾಳು? ಆಕಿ ನನ್ನ ಮಗಳದಾಳ, ನನ್ನ ಮಗಳು ನನಗೆ ಯಾವತ್ತೂ ಮೋಸ ಮಾಡಂಗಿಲ್ಲ.
ಅಕಸ್ಮಾತ್ ಯಾವಂದ್ರ ಜೊತೆ ಓಡಿಗಿದ್ರೆ ಏನು ಮಾಡ್ತಿದ್ದಿ?
ಮಂಜವ್ವ, ನನ್ನ ಮಗಳ ಅಂತಾಕೆಲ್ಲ ನೀನು ಈ ರೀತಿ ಎಲ್ಲ ಮಾತಾಡಕ್ ಹೋಗ್ಬೇಡ. ಈಗ ಹೇಳಾಕತ್ತ ನಿನಗ ಏನು, ಆಕಿ ನನ್ನ ಮಗಳದಾಳ, ನಿನ್ನ ಮಗಳಲ್ಲ, ನಾನು ಬೆಳೆಸಿದ ಮಗಳದಾಳ ಆಕಿ.
ನಾನು ಹಂಗೆ ಹೇಳಾಕತ್ತನ, ಅಕಸ್ಮಾತಾಗ ಹೋದ್ರ ಏನು ಮಾಡ್ತಿಪ್ಪ? ಆಕಿ ನಿಂದ ಆಕಿ ನಾವು ಹೊಟ್ಟೆ ಈ ಮನೆಗೆ ಸೇರಿಸ್ದಂಗೆ ನೋಡು. ಹಂಗೇನ್ರ ಆದ್ರ ನಮ್ಮ ಪಾಲಿಗೆ ಸತ್ಲಂತ ದೊಡ್ಬೇಕು ಹಂಗಾದ್ರ.
ಆಕಿ ಏನಾದರೂ ಓಡೋಗಿ ಮದ್ವೆ ಇದು ಏನಾರು ಆಗಿದ್ಲಂದ್ರ, ಪ್ರೀತಿ ಅದು ಮಾಡಿದ್ಲಂದ್ರ ನಾನ ಆಕಿ ಪಾಲಿಗೆ ಸತ್ತೋಗ್ಬಿಡ್ತಾನೆ. ನನ್ನ ಪಾಲಿಗೆ ನನ್ನ ಮಗಳೇ ಇಲ್ಲ ಅಂತ ಅನ್ಕೊಂಡ್ಬಿಡ್ತೇನೆ ನಾನು. ನೋಡಂತೆ ಬೇಕಿದ್ರ. ಹ್ಞೂ, ಮೊದಲು ಹೋಗಿ ಹುಡುಕು. ನನ್ನ ಮಗಳ ಅಂತ ಮಾಡೋದೆಲ್ಲ, ಅಂತ ಕೆಲಸ ಎಲ್ಲ ಮಾಡಂಗಿಲ್ಲ, ಹೋಗಿ ಹುಡುಕು.
ಹಾಂ ಹಾಂ ಹುಡುಕ್ತಾನ, ನೀನು ಹೋಗಿ ಹುಡುಕು, ಸಿಗ್ತಾಳ ನೋಡು ನಿನ್ನ ಮಗಳು.
ಸುಂದ್ರಿ ನಡಿ, ಎಲ್ಲ ರೆಡಿ ಆಗೈತಿ. ಆ, ಅಲ್ಲಿ ಸಾರಿ ಅದು ಎಲ್ಲ ತೊಗೊಂಡೈತಿ, ಅದನ್ನ ಸಾರಿ ಉಟ್ಕೋ. ಉಟ್ಕೊಂಡು ಕಸ ನಾವಿಬ್ಬರು ಮದುವೆ ಆಗ್ಬಿಡೋಣ. ರಿಜಿಸ್ಟರ್ ಆಫೀಸಲ್ಲಿ ಸಿಗಲಿಲ್ಲ, ಅಲ್ಲಿ ಇವತ್ತು ಆಫೀಸ್ ಬಂದೈತಿ. ಇವತ್ತು ನಾವು ಯಾವುದಾದ್ರೂ ಒಂದು ಗುಡಿಗೆ ಹೋಗಿ ಅಲ್ಲಿ ತಾಳಿ ಕಟ್ಟಿಸ್ಕೊಂಬಿಡೋಣ. ಹಾಂ, ಅಲ್ಲಿ ತಾಳಿ ಮುಗಿದ್ಮೇಲೆ ಡೈರೆಕ್ಟು ನಮ್ಮ ಮನೆಗೆ ಹೋಗೋಣ, ಸರಿನಾ? ನಡಿ.
ಅಷ್ಟೇ ಮಾಡೋಣ ಅಣ್ಣ, ಇಲ್ಲ ಅಂದ್ರೆ ಇದು ಎಲ್ಲರಿಗೂ ಗೊತ್ತಾಗಿ ಬಿಡ್ತೈತಿ ಇವಾಗ. ಹಾಂ, ಮತ್ತು ಸುಮ್ಮನೆ ಏನೇನೋ ಪ್ರಾಬ್ಲಮ್ಗಳು ಹುಟ್ಟಾಕೊಂಡ್ ಬಿಡ್ತಾವೆ ಅಲ್ವಾ ಸುಂದ್ರಿ? ಹ್ಞೂ ಜಾನು, ಹಾಗೆ ಆಗಲಿ. ಆಯಿತು ಕೃಷ್ಣ, ಹೆಂಗೆ ಹೇಳ್ತಿ ಹಾಗೆ ಆಗಲಿ. ಮನೆ ಬಿಟ್ಟಂತೂ ಬಂದಾಗೈತಿ, ಮನೆಗೆ ವಾಪಸ್ ಹೋಗೋ ಮಾತೇ ಇಲ್ಲ. ಅದು ಹೋದ್ರೆ ನಿನ್ನ ಜೊತೆ ನಾನು, ಇಲ್ಲ ಅಂತಂದ್ರೆ ಬೇರೆಯವ್ರ ಜೊತೆ ನನಗೆ ಇರೋಕ್ಕಾಗಲ್ಲ. ಅಯ್ಯೋ, ಅಲ್ಲಿ ಅವರೆಲ್ಲ ಜಾನು ಮತ್ತು ಕ್ರಿಶನ್ನ ಸುಂದ್ರಿ ಅಕ್ಕ ಯಾರ್ಯಾರೋ ಇದಂಗದಾರಲ್ಲ, ಅವರೇ ಇರಬೇಕು. ಕರೀಲಿ. ಸುಂದ್ರಿ ಅಕ್ಕ, ಸುಂದ್ರಿ, ಸುಂದ್ರಿ ಅಕ್ಕ. ಅಯ್ಯೋ, ಅಮ್ಮನ ವಾಯ್ಸ್ ಬರಕತ್ತಲ್ಲ, ಎಲ್ಲಿದ್ದಾಳಮ್ಮ? ಸುಂದ್ರಿ ಅಕ್ಕ ಇಲ್ಲಿ, ಸುಂದ್ರಿ ಅಕ್ಕ, ಅಕ್ಕ, ಅಮ್ಮು ಬಾ ಅಮ್ಮು. ಅಕ್ಕ ಇಲ್ಲಿ ಏನು ಮಾಡಕತ್ತಿದಿ? ಅಪ್ಪ ಅಮ್ಮ ನಿನ್ನ ಎಲ್ಲ ಹುಡ್ಕಾಡಕತ್ತಾರ, ಬಾ ಹೋಗೋನು. ಇಲ್ಲ ಅಮ್ಮು, ನಾನು ಮನೆಗೆ ಬರಂಗಿಲ್ಲ. ನಾನು ಕ್ರಿಶು ಮದುವೆ ಆಗಬೇಕು ಅಂತ ಅನ್ಕೊಂಡೇವಿ. ಏನು ಹೇಳಕತ್ತಿ ನೀನು? ಒಂದು ಮಾತು ನನಗೇನು ಹೇಳೇ ಇಲ್ಲ. ಮದುವೆ ಆಗಕ್ಕೆ ಹೊಂಟಿದಿ. ಅಯ್ಯೋ, ಅಪ್ಪ ಅಮ್ಮಂಗೆ ಗೊತ್ತಾದ್ರೆ ಏನು ಮಾಡ್ತೀಯ ಅಕ್ಕ?
ನೋಡಮ್ಮ, ಏನು ಮಾಡೋಕ್ಕಾಗಂಗಿಲ್ಲ. ಯಾಕಂದ್ರೆ ನಾನು ಸುಂದ್ರಿ ಪ್ರೀತಿ ಮಾಡಕತ್ತವ. ಈ ಪ್ರೀತಿ ಹಾಳಾಗಬಾರ್ದು, ನಮ್ಮ ಪ್ರೀತಿ ಯಾರು ಬೆಂಕಿ ಹಚ್ಚಬಾರ್ದು ಅಂತಂದ್ರೆ ನಾವಿಬ್ರು ಮದುವೆ ಆಗಲೇಬೇಕು. ಇವಾಗ ನಮ್ಮ ಮನೇಲೂ ಒಪ್ಕೊಲಿ ಬಿಡ್ಲಿ, ನಿಮ್ಮ ಮನೇಲೂ ಒಪ್ಕೊಲಿ ಬಿಡ್ಲಿ, ನಾನಂತೂ ಸುಂದ್ರಿ ಮೋಸ ಮಾಡಂಗಿಲ್ಲ. ಅವಳನ್ನ ಬಿಟ್ಟು ನನಗೆ ಬೇರೆ ಯಾರು ಬೇಕಾಗಿಲ್ಲ. ಅವಳಿಲ್ಲ ಅಂದರೆ ಹಿಂಗೆ ಇರ್ತೀನಿ ಹೊರತು, ಆದರೆ ಅವಳನ್ನ ನಾನು ಯಾರಿಗೂ ಬಿಟ್ಟು ಕೊಡೋದಿಲ್ಲ, ನಾನು ಅವಳನ್ನ ಬಿಟ್ಟು ಇರೋದೂ ಇಲ್ಲ. ಅದಕ್ಕೆ ನಾವಿಬ್ರು ಮದುವೆ ಆಗಬೇಕು ಅಂತ ಅನ್ಕೊಂಡಿವಿ. ನೀನು ನಮಗೆ ಸಪೋರ್ಟ್ ಮಾಡ್ತೀಯಾ?
ಅಯ್ಯೋ ಕೃಷ್ಣಣ್ಣ, ಅದು ನಮ್ಮಪ್ಪ ಅಮ್ಮ ಮನೆಗೆಲ್ಲ ಹುಡ್ಕಾಡಕತ್ತಾರ. ಅವ್ರು ಬರೋ ಅಷ್ಟೊತ್ತಿಗೆ ನೀವು ಮದುವೆ ಆಗ್ಬಿಡ್ರಿ. ನಡೀರಿ, ನಾನು ಬರ್ತೇನೆ, ನಿಮ್ಗೆ ಸಪೋರ್ಟ್ ಮಾಡ್ತೀನಿ. ನಡೀರಿ ಹೋಗೋಣ. Thanks ಅಮ್ಮ, thanks. ನೀನು ನನ್ನ ಜೊತೆ ಬರ್ತೀಯ ಅಂತ ನಾನು ಅನ್ಕೊಂಡಿರ್ಕಿಲ್ಲ. ನಮ್ಮ ಮನೆಯವರೊಬ್ರು ನನ್ನ ಜೊತೆ ಇದ್ದಾರೆ ಅನ್ನೋ ಹಂಗಾಯ್ತು. ಬಾ ಅಮ್ಮ ಹೋಗೋಣ. ಕೃಷ್ಣಣ್ಣ, ಇವಾಗ ಎಲ್ಲಿಗೆ ಹೋಗ್ಬೇಕು? ರಿಜಿಸ್ಟರ್ ಆಫೀಸ್ಗಾ?
ಇಲ್ಲ ಅಮ್ಮ, ರಿಜಿಸ್ಟರ್ ಆಫೀಸ್ಗೂ ಹೋಗ್ಬೇಕಂತ ಅನ್ಕೊಂಡ್ರೆ ಇವತ್ತು ಆಲ್ರೆಡಿ ರಜಾ ಐತಿ. ಸೊ ಅವರು ನಾಳೆ ಬನ್ನಿ ಅಂತ ಹೇಳಿದ್ರು. ನಾಳೆ ಅನ್ನೋ ಅಷ್ಟರಲ್ಲಿ ನಮಗೆ ಟೈಮ್ ಇಲ್ಲ. ಇವಾಗ ಒಂದು ಗುಡಿಲಾದರೂ ನಾವು ತಾಳಿನ ಕಟ್ಟಲೇಬೇಕು. ಇಲ್ಲ ಅಂದ್ರೆ ಹ್ಞೂ ಹ್ಞೂ ಇದು ಆಗ್ತಿರೋ ಮಾತು. ಹಾಂ ಸರಿ, ಹೋಗೋಣ ನಡೀರಿ ಇವಾಗ.
ಸುಂದ್ರಿ ಅಕ್ಕ, ನೀನು ಬಂದು ಚಲೋ ಮಾಡಿದೆ. ಇಲ್ಲ ಅಂದಿದ್ರೆ ನಾಳೆನ ನಿನ್ನ ಮದ್ವೆ. ಎಲ್ಲನೂ ಇವತ್ತ ತಯಾರಿ ಮಾಡಕತ್ತಾರ ಮನ್ಯಾಗ. ನಿನಗೆ ಗೊತ್ತೇ ಇರಲಿಲ್ಲಲ್ಲ, ಹದಿನೈದು ದಿನ ಬಿಟ್ಟು ಅಂತ ಹೇಳಿದಲ್ಲ ಚಿಕ್ಕಮ್ಮನಿಗೆ. ನಾಳೆ ನಿನ್ನ ಮದ್ವೆ ಅಕ್ಕ, ನಾಳೆ ನಿನ್ನ ಮದ್ವೆ ಮಾಡೋಕ್ಕೆಲ್ಲ ತಯಾರಿ ಮಾಡಕತ್ತಾರ. ನೀ ಸಿಗದಕ್ಕ ಮನೆಗೆಲ್ಲ ಹುಡುಕ್ಯಾಡಕತ್ತಾರ. ನೀನು ಮನೆಗೆ ಏನಾದರೂ ಹೋದ್ರ ಅಕಸ್ಮಾತ್ ಅವ್ರ ಕಣ್ಣಿಗೆ ಬಿದ್ದುಬಿಟ್ರೆ ನೀನು ಇವಾಗ ಕರ್ಕೊಂಡು ಹೋಗಿ ನಾಳೆ ಅವನಿಗೆ ಕೊಟ್ಟು ಮದುವೆ ಮಾಡ್ತಾರಕ್ಕ. ಅದಕ್ಕಾಗಿ ನೀವು ಇವತ್ತೇ ಎಷ್ಟೊತ್ತಿದ್ರೆ ಮದುವೆ ಆಗ್ರಿ. ನಡ್ರಿ, ನಾನು ಬರ್ತೇನೆ.
Thanks ಅಮ್ಮ, ನೀನು ಬಂದು ಹೇಳಿರೋದಕ್ಕೆ ನನಗೆ ಎಷ್ಟು ಖುಷಿ ಆಗತ್ತೆ ಗೊತ್ತೈತಿ. ನಮ್ಮ ಮನೆಯವ್ರ ನನ್ನ ತಂಗಿನ ನನ್ನ ಜೊತೆ ಬಂದು ಸಪೋರ್ಟಿಗೆ ನಿಂತಾಳ ಅಂತೇಳಿ. ಸರಿ ಅಮ್ಮ, ನಡೀರಿ ಹೋಗೋಣ.
ಎಲ್ಲಂತ ಹುಡುಕ್ಬೇಕಿನ್ನ, ಎಲ್ಲಂತ ಹುಡುಕ್ಬೇಕ? ಸಿಗನವಾರ ಅವರು ಈ ಪಾರ್ಕ್ನ್ಯಾಗೂ ಬನ್ನಿ, ಇಲ್ಲೂ ಇಲ್ಲ. ಇನ್ನು ಎಲ್ಲಿರ್ಬೇಕು? ಎಲ್ಲಿ ಹೋಗಿರ್ಬೇಕು ಈ ಸುಂದ್ರಿ? ಸುಂದ್ರಿ, ನಾನು ನಿನ್ನ ಎಷ್ಟು ನಂಬಿದ್ ನಿಮ್ಮ ಮಗಳ, ಯಾಕೆ ನನಗೆ ಹಿಂಗೆ ಮೋಸ ಮಾಡತ್ತಿದ್ದಿ? ನೀನು ಯಾರ್ದ ಜೊತೆ ಹೋಗಿಲ್ಲ, ಎಲ್ಲೋ ಹೋಗಿದ್ದಿ, ಯಾರ್ದ ಗೆಳತಿ ಮನೆಗೆ ಹೋಗಿದ್ದಿ ಅಂತ ಅನ್ಕೋತೇನೆ ನಾನು. ಹಾಂ, ನೀ ನನಗೆ ಮೋಸ ಮಾಡಂಗಿಲ್ಲ, ಈ ಅಪ್ಪನಿಗೆ ನೀ ಮೋಸ ಮಾಡಂಗಿಲ್ಲ ಅಂತ ಅನ್ಕೊಂಡೆ ನಾನು.
ಈ ಹಾಳ ಸುಂದ್ರಿ ಎಲ್ಲಿ ಹೋಗ್ಯಾಳು? ಕಾಣ್ತಾನೆ ಮಾಡಲ್ಲ. ಅಯ್ಯವ್ವ, ಹುಡುಕಿ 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 ಕಾಲೆಲ್ಲ ನುಸಾತಾವ. ಹಾಂ, ನಾವು ಏನಾದ್ರ ಆಕೆ ಜೊತೆ ಮದುವೆ ಮಾಡಲಿಲ್ಲ ಅಂದ್ರೆ, ನನ್ನ ಮಗಳು ಮದುವೆ ಮಾಡ್ಕೊಂಡ್ಬಿಟ್ಟಂದ್ರೆ ಏನು ಮಾಡೋದು? ಹಂಗೆ ಮಾಡ್ತಾರೆ. ನನ್ನ ಗಂಡ ಸದಕ್ಕೆ ಹಂಗೆ ಅಂದ್ಬಿಡ್ತಾನ, ಶ್ರೀಮಂತ್ರನಲ್ಲ ಕೊಟ್ಟು ಬಿಡು ಅಂತ ಕೇಸಂದ್ರೆ ಏನು ಮಾಡಲಿ ನಾನು? ಹಿಂದೆ ಮುಂದೆ ಯೋಚನೆ ಮಾಡಿದೆ ನನ್ನ ಮಗಳನ್ನ ಅಂತ ಬಾವಿಗೆ ತಳ್ಬೇಕಾ? ಅಯ್ಯೋ ದೇವ್ರ, ಏನು ಮಾಡೋದೇವ? ಅಮ್ಮನಲ್ಲಿ ಕೊಡ್ಬೇಕಾಕತಿ ಆಗತ್ತತಿ. ನನ್ನ ಗಂಡ ಬಿಡ್ತಾನ, ಸುಂದರಿ ಕೊಡೋ ಬದಲು ಈಕಿನ ಕೊಡೋನ್ ತಗೋ, ನನ್ನ ಮಗ ಚೆನ್ನಾಗಿರ್ತಲ್ಲ ಅಂತ ಕೆಲಸ ಅಂದ್ಬಿಡ್ತಾನ. ಏನು ಮಾಡ್ಬೇಕು ಏನು ಬಿಡ್ಬೇಕು ಅಂತ ತೋಚುವತ್ತಲ್ಲ. ಅಯ್ಯೋ ದೇವ್ರ, ಮತ್ತೆ ಮಾಡೋಕ್ಕಾಕತಿ? ನಮ್ಮನೆ ಆಸ್ತಿ ಒಳಗನ ಕೊಟ್ಟು ಕೊಡೋದಂಗೆ ಕಸ. ಹಾಂ, ಕೊಟ್ಟು ಕಾಸ ಅದ ನಿಂದ ಅಂತ ಕೆಲಸ ಚಲೋ ತಗೋ ನೋಡ್ಕೊ ಅಂತ ಹೇಳೋದು. ಮತ್ತೆ ಇನ್ನೇನು ಮಾಡೋಕ್ಕಾಕತಿ? ಹಂಗೆ ಆಕತ್ತೆ ಅನ್ನೋದು ನನಗೆ ಯಾಕೋ ಇದು ಹಂಗೆ ಅನ್ಸಾತಿ. ಇದ್ಯಾಗ ಡವ ಡವ ಅನ್ನೋದು ನೋಡಿ ನನಗೆ ಗೊತ್ತಾತ ಇದು ಹಂಗೆ ಆಗ್ತತಿ.
ಎಲ್ಲಿ ಹೋಗಿ ನನ್ನ ಮಗಳ? ನಿನ್ನ ಹುಡುಕಿ ಹುಡುಕಿ ಸಾಕಾತ್ ನನಗೆ. ಎಲ್ಲಿ ಅದಿ? ನನಗೊಂದು ಗೊತ್ತಾಗಲ್ತು. ಇವತ್ತು ನೀ ಹಿಂಗೆ ಮಾಡಿದಕ್ಕೆಲ್ಲ ಇವತ್ತು ಯಾಕೆ ಹಿಂಗೆ ಮಾಡಕತ್ತಿ ಮಗಳ? ನನ್ನ ಯಾಕೆ ಇಷ್ಟು ಕಾಡ್ಸಕತ್ತಿದಿ?
ಸಿಕ್ಕದ್ಲ ನಿಮ್ಮ ಮಗಳು ಸುಂದ್ರಿ? ಹಾಂ, ನನಗಂತೂ ಎಲ್ಲಿ ಸಿಗಲಿಲ್ಲ. ಹುಡುಕಿ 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 ಸಾಕಾತ, ಕಾಲೆಲ್ಲ ನುಸಾತಾವ. ಇನ್ನು ಎಲ್ಲಿ ಹಾಳಾಗಿ ಹೋಗ್ಯಾಳೋ ಏನೋ. Hi hello friends, welcome to my YouTube channel. So ಎಲ್ಲರೂ ಹೆಂಗದರಿ? ಎಲ್ಲರೂ ಚಲೋ ಅದರಿ ಅಂತ ಅನ್ಕೊಂಡಿನಿ. ನಮ್ಮ ವಿಡಿಯೋಸ್ ಹೆಂಗೆ ಬರಕತ್ತಾವು? ಚಲೋ ಬರತ್ತಾವೇನ್ರಿ? ಹಳ್ಳಿ ರೈತನ ಬಡ ಜೀವನದ ಕತೆ, ಹಂಗೆ ತಾಯಿ ಇಲ್ಲದ ತವರೂರು, ಎರಡನ್ನೂ ನೋಡ್ರಿ, ಎರಡಕ್ಕೂ ಸಪೋರ್ಟ್ ಮಾಡಿರಿ. ಎರಡು ಭಾಳ ಒಂದು ಟ್ವಿಸ್ಟ್ನಾಗ ಅದಾವು, ನೀವು ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊಂಡೀನಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡತ್ತಾರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ. ಸೊ ನಾನು ನಿಮಗೋಸ್ಕರ ಒಂದು ಎರಡರಿಂದ ಮೂರು ವಿಡಿಯೋಸು ಹಾಕಬೇಕು ಅಂತ ಹೇಳಿ ಜಲ್ದಿ ನೋಡಿ ನಾಲ್ಕು ಗಂಟೆಗೆಲ್ಲ ಎದ್ದು ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿದ್ರೆ ಫುಲ್ಲು ಚಳಿ, ಎಂಥ ಚಳಿಲೂ ನಾನು ಮಾಡ್ತಾಯಿದ್ದೀನಿ. ಯಾಕಂದರೆ ನನ್ನ ಮಗ ಎದ್ರೆ ವಿಡಿಯೋ ಮಾಡೋದಕ್ಕೆ ಬಿಡ್ತಾಯಿಲ್ಲ. ಸೊ ತುಂಬಾ ಹಠ ಮಾಡ್ತಾ ಇದ್ದಾನೆ, ಇವಾಗ ತಿಳಿತಾ ಇದೆಯಲ್ಲ. ಸೊ ತುಂಬ ಹಠ ಮಾಡ್ತಾಯಿದ್ದಾನೆ, ಅದು ಇದು ತರಲೆ ಮಾಡ್ತಾನೆ. ಹಾಗಾಗಿ ವಿಡಿಯೋಸು ಮಾಡೋಕೆ ಆಗ್ತಾಯಿಲ್ಲ. ಸೊ ವ್ಯೂಸ್ ಜಾಸ್ತಿ ಬಂದರೆ ಈ ರೀತಿ ನಾವು ಸ್ವಲ್ಪ ರಿಸ್ಕ್ ತೊಗೊಂಡು ವೀಡಿಯೋಸ್ಗಳನ್ನ ಮಾಡ್ತೀವಿ. ವ್ಯೂಸ್ ಕಮ್ಮಿ ಬರೋಕತ್ರೆ ಒಂದು ವಿಡಿಯೋಸ್ ಹಾಕೋದು ಆಗುತ್ತೆ ಅಷ್ಟೇ. ನೋಡಬೇಕು, ಟ್ರೈ ಮಾಡ್ತೀನಿ. ಮೂರು ವಿಡಿಯೋಸ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ವ್ಯೂಸ್ ಜಾಸ್ತಿ ಬಂದರೆ ಟೂ ತ್ರೀ ವಿಡಿಯೋಸ್ನ ಡೈಲಿ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ?
ನನ್ನ ಮಗಳು ಎಲ್ಲಿ ಹೋಗಿರಂಗಿಲ್ಲ. ಹಾಂ, ಬತ್ತಾಳಾಕಿ ಮನೆಗದು ಏನಾರ ಹೋಗಿದ್ರು ಹೋಗಿರ್ಬೋದು. ಮನ್ಯಾಗ ಏನು ಯಾರ್ದಾರೋ ಯಾರು ಇಲ್ಲ, ಎಲ್ಲಾರು ಹುಡ್ಕಾಕ ಹೋಗ್ಯವು. ಆಮೇಲೆ ಹೋಗ್ಯಾನೋ ಏನೋ ಅಮೋಘ. ಇನ್ನೊಂದು ಸ್ವಲ್ಪ ಹುಡ್ಕುನು, ಸಿಕ್ಕರು ಸಿಗ್ತಾಳ ನಡಿ.
ಏನು ಸಿಗ್ತಾಳೋ ಏನೋ, ನೀವು ಮಾತ್ರ ಹುಡ್ಕೋದು ಬಿಡುವಲ್ಲ, ಆಕೆ ಮಾತ್ರ ಸಿಗವಾಳು.
ಅಲ್ಲ ಸುಂದ್ರಿ, ನೀನು ಸೀರೆ ಉಟ್ಕೊಂಡು ಬಾ. ಅನ್ನ ಬೇಕಿದ್ರೆ ಇದೇ ಡ್ರೆಸ್ನಾಗ ಇರಲಿ. ಇದೇ ಡ್ರೆಸ್ನಾಗ ತಾಳಿ ಕಟ್ಟಿಸ್ಕೊತಿದ್ದಿ. ಅಯ್ಯೋ ಚಾನು, ಈಗ ಸೀರೆ ಊರಿ ಉಟ್ಕೋ ಅಷ್ಟು ಟೈಮ್ ಇಲ್ಲ. ಯಾಕಂದ್ರೆ ಅಪ್ಪ ಅಮ್ಮ ಎಲ್ಲರೂ ಹುಡ್ಕಾಕತ್ತಾರ ಸುಂದ್ರಿನ. ಅಕಸ್ಮಾತ್ ಸುಂದ್ರಿ ಏನಾದರೂ ಸಿಕ್ಕಾಕೊಂಡ್ರೆ ಮುಗ್ದ ಹೋದ್ಕತಿ, ಇವ್ರ ಆಸೆಗಳೆಲ್ಲ ನಿರಾಸೆ ಆಗ್ತಾವ. ಅದಕ್ಕೆ ಬೇಡ, ಇದೇ ಡ್ರೆಸ್ ಮೇಲೆನ ಆ, ತಾಳಿ ಕಟ್ಬಿಟ್ರೆ ಆಯ್ತು. ಅಯ್ಯೋ, ಅದೆಷ್ಟೊತ್ತಾಗಿತ್ತು? ನಾನು ಉಡಿಸ್ತಾನೆ ಬಾ ಸುಂದ್ರಿ, ಪಟ ಪಟ ಅಂತ ಉಡಿಸ್ಬಿಡ್ತಾನೆ, ಎರಡು ನಿಮಿಷ ಆಗಂಗಿಲ್ಲ. ಅವ್ರು ಬರ್ಬೇಕಂದ್ರು ಇನ್ನೂ ಇಲ್ಲಿಗೆ ಲೇಟ ಆಗ್ತತಿ. ನಾವು ಅಲ್ಲಿಂದ ಇಲ್ಲಿಗೆ ಬರಕ ಎಷ್ಟು ಲೇಟ್ ಆಯಿತು, ಇನ್ನು ಅವ್ರು ಇಲ್ಲಿಗೆ ಬರಬೇಕಲ್ಲ, ಇನ್ನೂ ಲೇಟ್ ಆಗ್ತತಿ. ಜಲ್ದಿ ಜಲ್ದಿ ಬಾ.